ಡಾಕ್ಟರ್ ಕೆ ಶಿವರಾಮ್ ಕಾರಂತ್ ಬಡಾವಣೆ ವ್ಯಾಪ್ತಿಗೆ ಒಳಪಡುವ ಗ್ರಾಮಸ್ಥರ ವತಿಯಿಂದ ಯಲಹಂಕ ಕ್ಷೇತ್ರದ ರಾಮಗೊಂಡನಹಳ್ಳಿ ಗ್ರಾಮದಲ್ಲಿ ಭಾನುವಾರ ಆಯೋಜಿಸಿದ್ದ ಜೆಸಿಸಿ ಕಮಿಟಿಯಿಂದ ದೃಢೀಕರಣ ಪತ್ರ ನೀಡಿರೋ ಮನೆಗಳಿಗೆ ಬಿಡಿಎ ವಿಧಿಸಿರೋ ಅವೈಜ್ಞಾನಿಕ ಪುರೋಭಿವೃದ್ಧಿ ತೆರಿಗೆ ಕುರಿತು ಅರಿವು ಮೂಡಿಸೋ ಕಾರ್ಯಕ್ರಮದಲ್ಲಿ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಪಾಲ್ಗೊಂಡು ಮಾತನಾಡಿದ ಅವರು, ಭೂ ಪರಿಹಾರವಾಗಿ ನೀಡಿರೋ ಶೇಕಡ ನಲವತ್ತರಷ್ಟು ನಿವೇಶನಗಳನ್ನು ಬಹಳಷ್ಟು ಮಂದಿ ಒಪ್ಪಿಕೊಂಡು ಅದನ್ನು ಪಡೆಯಲು ಪರಿಹಾರ ಪ್ರಮಾಣ ಪತ್ರ ಪಡೆದುಕೊಂಡಿದ್ದಾರೆ. ಬಡಾವಣೆ ವ್ಯಾಪ್ತಿಯಲ್ಲಿ ಈ ಹಿಂದೆಯೇ ನಿವೇಶನ ಖರೀದಿಸಿ ಮನೆಗಳನ್ನು ಕಟ್ಟಿಕೊಂಡಿರೋ ಮನೆಗಳನ್ನು ತೆರವುಗೊಳಿಸದಂತೆ ಕ್ರಮ ವಹಿಸಲಾಗಿದೆ. ಆದರೆ ಬಡಾವಣೆ ವ್ಯಾಪ್ತಿಯ ಹದಿನೇಳು ಗ್ರಾಮಗಳಲ್ಲಿ ಪುರೋಭಿವೃದ್ಧಿ ಶುಲ್ಕ ನಿಗದಿ ವಿಷಯದಲ್ಲಿ ಬಿಡಿಎ ಸರಿಯಾದ ಮಾನದಂಡ ಅನುಸರಿಸಿಲ್ಲ. ಪ್ರತಿ ಗ್ರಾಮಗಳಿಗೆ ಸಮಾಧಾನಕರವಾದ ಏಕರೂಪವಾದ ಅಭಿವೃದ್ಧಿ ಶುಲ್ಕ ವಿಧಿಸುವ ಬದಲಿಗೆ ಪ್ರತಿ ಗ್ರಾಮಕ್ಕೆ ವಿಭಿನ್ನ ರೀತಿಯ ಅಭಿವೃದ್ಧಿ ಶುಲ್ಕ ವಿಧಿಸಿರುವುದು ಸ್ಥಳೀಯ ಗ್ರಾಮಸ್ಥರ ಆಕ್ಷೇಪ ಆಕ್ರೋಶಕ್ಕೆ ಕಾರಣವಾಗಿದ್ದು, ಕೆಲ ಗ್ರಾಮಗಳಿಗೆ ಅತಿ ಕಡಿಮೆ ಅಭಿವೃದ್ಧಿ ಶುಲ್ಕ ವಿಧಿಸಲಾಗಿದೆ. ಪಕ್ಕದಲ್ಲೇ ಇರೋ ಗ್ರಾಮಗಳಿಗೆ ಅತ್ಯಧಿಕ ಅಭಿವೃದ್ಧಿ ಶುಲ್ಕ ವಿಧಿಸಿರುವುದು ನಿವಾಸಿಗಳ ಆಕ್ಷೇಪಕ್ಕೆ ಕಾರಣವಾಗಿದೆ. ಈ ಕುರಿತಂತೆ ಎಲ್ಲ ಗ್ರಾಮಗಳಿಗೂ ಏಕರೂಪದ ಅಭಿವೃದ್ಧಿ ಶುಲ್ಕ ವಿಧಿಸಬೇಕೆಂಬುದು ನಿವಾಸಿಗಳ ಒತ್ತಾಯವಾಗಿದ್ದು, ಈ ಕುರಿತು ನನ್ನ ಬಳಿ ಮನವಿ ಮಾಡಿಕೊಂಡ ಹಿನ್ನೆಲೆಯಲ್ಲಿ ನಾನಿಂದು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದೇನೆ. ಈ ಕುರಿತಂತೆ ಬಿಡಿಎ ಆಯುಕ್ತರ ಬಳಿ ಮಾತನಾಡಿ ಸೂಕ್ತ ಕ್ರಮಕ್ಕೆ ಒತ್ತಾಯಿಸಿದ್ದೇನೆ. ಏಕರೂಪದ ಅಭಿವೃದ್ಧಿ ಶುಲ್ಕ ನಿಗದಿ ಜಾರಿಗೆ ತರುವ ವಿಶ್ವಾಸವಿದೆ ಎಂದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಗ್ರಾಮಸ್ಥರು, ರೈತ ಮುಖಂಡರಾದ ರಾಮಗೊಂಡನಹಳ್ಳಿ ರಮೇಶ್, ಗಂಟೆಗಾನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುನಿರಾಜು, ಬಸವರಾಜ್ ಪಾದಯಾತ್ರಿ, H Suresh, tent house Prabhakar, R Rajesh, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗರಾಜ್, ಅಕ್ಕಯ್ಯಮ್ಮ, ಆಂಜಿನಮ್ಮ, ನಾರಾಯಣಪ್ಪ, ಪ್ರಕಾಶ್, ಕೆಂಪಣ್ಣ, ನಂಜಪ್ಪ, ವೆಂಕಟರಾಮು ಸೇರಿದಂತೆ ಶಿವರಾಮ ಕಾರಂತ ಬಡಾವಣೆ ವ್ಯಾಪ್ತಿಯ ಹದಿನೇಳು ಗ್ರಾಮಗಳ ನಿವಾಸಿಗಳು ಉಪಸ್ಥಿತರಿದ್ದರು.
ಶಿವರಾಮ ಕಾರಂತ ಬಡಾವಣೆ ಅಂತೂ ಇಂತೂ ಡೆವಲಪ್ಮೆಂಟ್ ವರ್ಕ್ಸನ್ನು ಪ್ರಾರಂಭ ಆಗಿದೆ. ರೈತರು ಮೊದಲು ತೀವ್ರವಾಗಿ ವಿರೋಧವನ್ನು ಮಾಡಿದರೂ ಕೂಡ ಅಂತಿಮವಾಗಿ ಬಡಾವಣೆ ಕಾಮಗಾರಿ ವೇಗವಾಗಿ ನಡೆಯೋದನ್ನು ನೋಡಿ ಅವರು ಸ್ವಲ್ಪ ಸಮಾಧಾನವನ್ನು ಪಟ್ಕೊಂಡ್ರು. ಮತ್ತು ಅವ್ರಿಗೇನು ಪರಿಹಾರವಾಗಿ ನಲವತ್ತು ಪರ್ಸೆಂಟು ಸೈಟಲ್ ಏರಿಯಾನ ಕೊಟ್ಟರು, ಅದನ್ನೆಲ್ಲ ಕೂಡ ಭಾಳಷ್ಟು ಜನ ಒಪ್ಕೊಂಡು ಎಂಟೈಟಲ್ಮೆಂಟ್ ಸರ್ಟಿಫಿಕೇಟನ್ನು ಕೂಡ ತಗೊಂಡಿದ್ದಾರೆ. ಭಾಳ ಪ್ರಮುಖವಾಗಿ ಎರಡು ವಿಷಯಕ್ಕೆ ಇವತ್ತು ನನ್ನನ್ನು ಎಲ್ಲ ಹಳ್ಳಿಯ ರೈತರುಗಳೆಲ್ಲ ಕರೆದು ಆ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂದರು. ನಾನೊಬ್ಬ ಸ್ಥಳೀಯ ಶಾಸಕನಾಗಿ, ಮಾಜಿ ಬಿ ಡಿ ಎ ಅಧ್ಯಕ್ಷನಾಗಿ ಅದನ್ನು ಆಲಿಸುವಂಥದ್ದು ನನ್ನ ಕರ್ತವ್ಯ ಆಗಿತ್ತು. ಒಂದು, ಹಿಂದೆ ಕಮಿಟಿಯವರ ರೆಕಮೆಂಡೇಷನ್ ಪ್ರಕಾರ ಏನು ಕೆಲವರು ನಿವೇಶನಗಳನ್ನು ಖರೀದಿ ಮಾಡಿ ಬಿಲ್ಡಿಂಗ್ಗಳನ್ನು ಕಟ್ಟಿದ್ರು. ಸೊ ಅದನ್ನು ಒಡಿಲಿಲ್ಲ, ಅದನ್ನು ಒಂದು ಡೇಟನ್ನು ಕೊಟ್ಟು ಆ ಡೇಟ್ ಒಳಗಡೆ ಕಟ್ಟಿರ್ತಕ್ಕಂಥ ಮನೆಗಳನ್ನು ದಾಖಲೆ ತಗೊಂಡು ರೆಗ್ಯುಲರೈಸೇಷನ್ ಮಾಡಿದ್ದಾರೆ. ಸೊ ಅವ್ರಿಗೇನು ಅಂದರೆ ಬೆಟರ್ಮೆಂಟ್ ಚಾರ್ಜಸ್ಸನ್ನು ಫಿಕ್ಸ್ ಮಾಡಬೇಕು, ಅಭಿವೃದ್ಧಿ ಶುಲ್ಕವನ್ನು ಹಾಕಬೇಕು, ಅದು ಹಾಕಲೇಬೇಕಾಗ್ತದೆ. ಬಟ್ ಏನಾಗಿದೆ ಅಂತಂದರೆ ಅದು ಗೈಡೆನ್ಸ್ ಮೇಲೆ ಮಾಡಿಬಿಟ್ಟವ್ರೆ. ನಾನು ಕೂಡ ಗೊತ್ತಾಗಿಲ್ಲ, ಮೊನ್ನೆ ನಮ್ಮ ರೈತರು ಬಂದಾಗ ಗೊತ್ತಾಗಿರ್ತಕ್ಕಂಥದ್ದು. ಉದಾಹರಣೆ ಕೆಂಪನಹಳ್ಳಿ ನಲ್ವತ್ತು ರೂಪಾಯಿ, ಪಕ್ಕದಲ್ಲೇ ಇರ್ತಕ್ಕಂಥ ರಾಮಗೊಂಡನಹಳ್ಳಿಗೆ ಸಾವಿರದ ಎಂಬತ್ತೊಂಬತ್ತು ರೂಪಾಯಿ, ಈ ಥರ ಒಂದೊಂದು ಊರಿಗೆ ಗೈಡೆನ್ಸ್ ವ್ಯಾಲ್ಯೂ ಮಾಡವ್ರೆ. ಸೊ ನಾನು ಕೂಡ ಈಗಾಗಲೇ ಆಯುಕ್ತರ ಜೊತೆಯಲ್ಲಿ, ಫೈನಾನ್ಸ್ ಮೆಂಬರ್ ಜೊತೆಯಲ್ಲಿ ಮಾತಾಡದೆ, ಅಧ್ಯಕ್ಷರು ಸಿಗಲಿಲ್ಲ ಬೇರೆ ಬೇರೆ ಕಾರಣಗಳಿಂದ. ಈಗ ರೇಟು ಬಿ ಡಿ ಎದು ಸೈಟ್ಗೆ ನಾಲ್ಕು ಸಾವಿರದ ಒಂಬೈನೂರು, ರಾಮಗೊಂಡನಹಳ್ಳಿಯಿಂದ ಹಿಡಿದು ಕೆಂಪಾಪುರದವರೆಗೂ ಒಂದೇ ರೇಟ್ ಮಾಡಿದ್ದೀರಿ. ಡೆವಲಪ್ಮೆಂಟ್ ಚಾರ್ಜಸ್ಸು ಏನು ರೋಡು, ಕಾವೇರಿ, ಎಲೆಕ್ಟ್ರಿಕ್ ಎಲ್ಲ ಮಾಡ್ತಾಯಿದ್ದೀರಿ, ಅದು ಅಡಿ ಲೆಕ್ಕದ ಮೇಲೆ ಇಡೀ ಎಂಟೈರ್ ಲೇಔಟ್ಗೆ ಒಂದೇ ರೇಟ್ ಫಿಕ್ಸ್ ಮಾಡಿದ್ದೀರಿ. ಆದರೆ ಬೆಟರ್ಮೆಂಟ್ ಚಾರ್ಜಸ್ ಫಿಕ್ಸ್ ಮಾಡಿದಾಗ ಯಾಕೆ ವೇರಿ ಮಾಡಿದ್ರಿ? ಅದನ್ನು ಒಂದು ರೇಟನ್ನು ಮಾಡಬೇಕು. ಅಂದರೆ ಕಡಿಮೆ ಮೊತ್ತದಲ್ಲಿ ಅವರಿಗೆ ಒಂದೇ ಈಕ್ವಲ್ ರೇಟನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಇರ್ತಕ್ಕಂಥದ್ದು. ಅದನ್ನು ಆಯುಕ್ತರ ಗಮನಕ್ಕೂ ತಗೊಂಬಂದಿದ್ದೀನಿ. ಅವ್ರು ಮುಂದಿನ ಬೋರ್ಡ್ ಮೀಟಿಂಗಲ್ಲಿಟ್ಟು ಅದನ್ನು ನಾವು ಅವ್ರು ಹೇಳಿದ್ರು, ಇಲ್ಲ ಇದು ಒಂದು ಸ್ವಲ್ಪ ನಮಗೂ ಸರಿ ಕಾಣಿಸಿಲ್ಲ, ತಾವು ಗಮನಕ್ಕೆ ತಗೊಂಬಂದಿದ್ದೀರಿ, ನಾನು ಪತ್ರವನ್ನು ಕೂಡ ಬರೆದಿದ್ದೀನಿ. ಸೊ ಈಗ ಅದನ್ನು ಒಂದು ರೇಟನ್ನು ಫಿಕ್ಸ್ ಮಾಡ್ತೀವಿ ಅಂತಕ್ಕಂಥದ್ದು. ರೇಟು ಅಂದ್ರೂ ಕೂಡ ಭಾಳ ಯದ್ವಾ ತದ್ವಾ ಮಾಡಬಾರ್ದು. ಸೊ ಮಿನಿಮಮ್ ರೇಟು, ಯಾಕಂದರೆ ಅವರು ಮೊದಲೇ ಸಾಲ ಮಾಡಿ ಮನೆ ಕಟ್ಕೊಂಡವ್ರೆ, ಸೈಟು ತೊಗೊಂಡವ್ರೆ, ಅದರ ಮಧ್ಯದಲ್ಲಿ ಈಗ ಮತ್ತೆ ಬೆಟರ್ಮೆಂಟ್ ಚಾರ್ಜಸ್ಸು ಅವ್ರಿಗೆ ಕಲ್ಪನೆ ಇರಲಿಲ್ಲ, ತೊಗೊಂಬಿಟ್ಟು ಆಯಿತು. ಈಗ ಅವ್ರಿಗೆ ಹೊರೆ ಆಗದ ರೀತಿಯಲ್ಲಿ ರೇಟನ್ನು ಫಿಕ್ಸ್ ಮಾಡಬೇಕು ಅಂತಕ್ಕಂಥದ್ದು ಒಂದು. ಎರಡನೇದು, ಇಲ್ಲಿವರೆಗೂ ಕೂಡ ಉಚ್ಚ ನ್ಯಾಯಾಲಯದಲ್ಲಿ ನಿವೇಶನಗಳನ್ನು ಹಂಚಿಕೆ ಮಾಡಬಾರ್ದು, ಇನ್ನೂ ಕೆಲಸ ಪೂರ್ಣ ಆಗಿಲ್ಲ ಅಂತಕ್ಕಂಥದ್ದು ಒಂದಿತ್ತು. ಕೆಲವರು ನ್ಯಾಯಾಲಯಕ್ಕೆ ಹೋದ್ಮೇಲೆ ಮೊನ್ನೆ ನ್ಯಾಯಾಲಯದಲ್ಲಿ ಕೂಡ ತೀರ್ಪು ಬಂದಿದೆ, ಅದು ಇನ್ನೂ ತೀರ್ಪಿನ ಪೂರ್ಣ ಪ್ರತಿ ನಮಗೆ ಸಿಗಲಿಲ್ಲ. ಬಟ್ ಅದರಲ್ಲಿ ಏನು ಅಂದರೆ ರೈತರಿಗೆ ಅವ್ರ ನಿವೇಶನವನ್ನು ಕೊಡಬೇಕು ಅಂತಕ್ಕಂಥದ್ದು ಆಗಿದೆ ಅಂತೇಳಿ ಸುದ್ದಿ. ಸೊ ನಮ್ಮದು, ನಾನು ಬಿ ಡಿ ಎ ಚೇರ್ಮನ್ ಆಗಿದ್ದಾಗ ಕೂಡ ಒಂದು ರೆಸಲ್ಯೂಷನನ್ನು ಕೂಡ ಮಾಡಿದ್ದೆ. ರೈತರ ಜಾಗದಲ್ಲೇ ಆಯಾ ರೈತರಿಗೆ ನಿವೇಶನಗಳನ್ನು ಕೊಡಬೇಕು, ಆ ಜಾಗದಲ್ಲಿ ಏನಾದರೂ ಇಲ್ಲಾಂದರೆ ಪಕ್ಕದ ಜಾಗದಲ್ಲಿ, ಇಲ್ಲಾಂದರೆ ಮ್ಯಾಕ್ಸಿಮಮ್ ಆ ಊರಲ್ಲಿ ಕೊಡಬೇಕು ಅಂತಕ್ಕಂಥದ್ದು ನಾವು ಮಾಡಿದ್ದೀವಿ. ಆ ಪ್ರಕಾರನೇ ಆ ನಿವೇಶನಗಳನ್ನು ರೈತರಿಗೆ ಕೊಡ ಹಂಚಿಕೆ ಮಾಡಬೇಕು.
ಪರ್ಸೆಂಟೇಜ್ ಹೇಗೆ ಸರ್, ಎಷ್ಟು sir?
Forty percent forty percent of the development ಸೈಟಲ್ area.
Okay.
ಮೂರನೇದು ಏನು ಅಂತಂದರೆ, ಈಗ ಏನು ನಾವು ಹಳ್ಳಿಗಳು ಗ್ರಾಮಗಳು ಬಿ ಡಿ ಎಗೆ ಜಾಗವನ್ನು ಕೊಟ್ಟಿದ್ದಾರೆ, ಬಿ ಡಿ ಎ ರೀತಿಯಲ್ಲೇ ಆ ಹಳ್ಳಿಗಳ ಒಳಗಡೆ ಇರ್ತಕ್ಕಂಥ ರಸ್ತೆಗಳನ್ನು, ಕಾವೇರಿ ನೀರನ್ನು, ಸ್ಯಾನಿಟರಿಯನ್ನು ಕೂಡ ಉಚಿತವಾಗಿ ನೀವು ಮಾಡಿಕೊಟ್ಟು ಅದಕ್ಕೇನು ತಾವು ಬಿ ಡಿ ಎಯಿಂದ ಏನು ಚಾರ್ಜಸ್ ಮಾಡ್ತೀರಿ, ಮಿನಿಮಮ್ ಚಾರ್ಜಸ್ಸು, ಕೆಂಪೇಗೌಡ ಬಡಾವಣೆ, ಅರ್ಕಾವತಿ ಬಡಾವಣೆಯಲ್ಲೂ ಕೂಡ ಈ ಥರ ಹಳ್ಳಿಗಳು ಮಾಡಿಕೊಟ್ಟಿದ್ದೀರಿ. ಅದೇ ರೀತಿಯಲ್ಲೇ ಈ ಒಂದು ಹಳ್ಳಿಗಳಿಗೂ ಕೂಡ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅಂತ ಈ ಮೂರು ಬೇಡಿಕೆಗಳನ್ನು ಇಟ್ಟಿದ್ರು. ಅವ್ರ ಬೇಡಿಕೆ ಸಮರ್ಥವಾಗಿದೆ ಅದನ್ನು. ಸೊ ನಾನು ಕೂಡ ಅಲ್ಲಿ ಬೋರ್ಡಲ್ಲಿ ತೀರ್ಮಾನ ಆಗೋರು ಕೂಡ ಯಾವುದೇ ಬೆಟರ್ಮೆಂಟ್ ಚಾರ್ಜಸ್ ಬಗ್ಗೆ ಆತಂಕ ಪಡೋದು ಬೇಡ. ಸೊ ಅದಾದಮೇಲೆ ಒಂದು ಬಿ ಡಿ ಎ ತೀರ್ಮಾನ ತೊಗೊಂಡ್ಮೇಲೆ ತಾವೆಲ್ಲ ದುಡ್ಡು ಕಟ್ಟುವಂಥದ್ದು ಇವೆಲ್ಲ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ. ರೈತರು ಕೂಡ ಭಾಳ ಸೌಹಾರ್ದಯುತವಾಗಿ ಅದಕ್ಕೆ ಒಪ್ಕೊಂಡಿದ್ದಾರೆ. ಬಟ್ ರೇಟ್ ಜಾಸ್ತಿ ಮಾಡೋದು ಬೇಡ, ಭಾಳ ಕಡಿಮೆ ರೇಟು ಮಾಡಬೇಕು ಅಂತಕ್ಕಂಥದ್ದು. ಅದು ನಾನು ಮತ್ತೆ ಸೋಮವಾರ ಅಧ್ಯಕ್ಷರ ಜೊತೆಯಲ್ಲಿ, ಆಯುಕ್ತರ ಜೊತೆಯಲ್ಲಿ ಮುಕ್ತವಾಗಿ ನಾನು ಹೋಗಿ ಮಾತಾಡ್ತೀನಿ.
ಸೇರಿದ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗಾಗಲೇ ಏನು ಬೆಟರ್ಮೆಂಟ್ ಚಾರ್ಜನ್ನು ಫಿಕ್ಸ್ ಮಾಡಿದ್ದಾರೆ, ಅದು ಅವೈಜ್ಞಾನಿಕವಾಗಿದೆ.
ಸೊ ನಮಗೆ ಈಗ ಏನು ನಲವತ್ತ್ಮೂರು ರೂಪಾಯಿ ಪಕ್ಕದ ಹಳ್ಳಿಯಲ್ಲಿ ಫಿಕ್ಸ್ ಮಾಡಿದ್ದಾರೆ, ಎಲ್ಲ ಹಳ್ಳಿಗಳು ಶಿವರಾಮ್ ಕಾರಂತ್ ಬಡಾವಣೆ ವ್ಯಾಪ್ತಿಯ ಹದಿನೇಳು ಹಳ್ಳಿಗಳಿಗೆ ಒಂದೇ ರೇಟನ್ನು ಫಿಕ್ಸ್ ಮಾಡಬೇಕು. ಈಗ ಶದ ಈ ವಿಚಾರವನ್ನು ಶಾಸಕರ ಗಮನಕ್ಕೆ ತಂದಿದ್ದೀವಿ. ಅವರು ಕೂಡ ನಮ್ಮ ನಿಲುವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.
ಸಕಾರಾತ್ಮಕ ಸ್ಪಂದಿಸೋರು.
ಮತ್ತು ಈ ಏನು ನಮ್ಮ ನಿಲುವಿದೆ ಅದ್ರ ಜೊತೆ ಹೋರಾಟಕ್ಕೆ ಅವರು ನಿಮ್ಮ ನಮ್ಮ ಜೊತೆ ನಿಂತ್ಕೊಂತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ಬೋರ್ಡ್ ಮೀಟಿಂಗ್ ಈಗ ಬಿ ಡಿ ಎ ಗಮನಕ್ಕೂ ಶಾಸಕರು ತಂದಿದ್ದೀನಿ ಅಂತಂತ ಹೇಳ್ತಿದ್ದಾರೆ. ಬೋರ್ಡ್ ಮೀಟಿಂಗಲ್ಲಿ ಬರ್ತದೆ ಅಂತಂತ ಹೇಳಿದ್ದಾರೆ. ನೋಡೋಣ. ಈಗ ನಮಗೆ ನಮ್ಮ ಒಟ್ಟಾರೆಯ ಅಭಿಪ್ರಾಯ ಮತ್ತು ಒತ್ತಾಯ ಏನು ಅಂತ ಹೇಳಿದ್ರೆ, ನಮಗೆ ಬೆಟರ್ಮೆಂಟ್ ಚಾರ್ಜು ಎಲ್ಲ ಹಳ್ಳಿಗಳಿಗೂ ಏನು ಶಿವರಾಮ್ ಕಾರಂತ್ ಬಡಾವಣೆ ವ್ಯಾಪ್ತಿ ಹದಿನೇಳು ಹಳ್ಳಿಗೂ ಏನು ಅಲಾಟ್ಮೆಂಟ್ ವಿಚಾರ ಬಂದಾಗ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಫಿಕ್ಸ್ ಮಾಡಿದೆ. ಹಂಗೇನೆ ಆ ಬೆಟರ್ಮೆಂಟ್ ಚಾರ್ಜ್ ಕೂಡ ಒಂದೇ ರೀತಿ ಫಿಕ್ಸ್ ಮಾಡಲಿ, ಅದು ನಲವತ್ತೆರಡು ರೂಪಾಯಿ ಏನು ಫಿಕ್ಸ್ ಮಾಡಿದ್ದಾರೆ ಲೀಸ್ಟ್ ಪ್ರೈಸು, ಅದನ್ನೇ ಫಿಕ್ಸ್ ಮಾಡಲಿ ಅಂತ ನಾವು ಒತ್ತಾಯ ಮಾಡ್ತೀವಿ.
ಇದು ಸೈಟು ಊರಲ್ಲೇ ಕೊಡಬೇಕು ಅನ್ನೋದು ಅದು
ಹೌದು, ಅವ್ರವ್ರ ಜಾಗಗಳಲ್ಲೇ ಕೊಡಬೇಕು ಅಂತಕ್ಕಂಥದ್ದು ವಿಚಾರ ಕೂಡ ಚರ್ಚೆ ಆಗಿದೆ. ಅದು ಮುಂಚೆಯಿಂದನೂ ಬೋರ್ಡ್ ಮೀಟಿ ಬೋರ್ಡಲ್ಲಿ ಪಾಸ್ ಪಾಸ್ ಆಗಿದೆ. ಸೊ ಆ ವಿಚಾರದಲ್ಲಿ ಯಾವ ಯಾವ ರೈತರು ಯಾವ್ಯಾವ ಭೂಮಿ ಕಳ್ಕೊಂಡಿದ್ದಾರೆ ಅಲ್ಲೇ ಕೊಡಬೇಕು. ಇನ್ನು ಕೇಸ್ ಆ ಜಾಗದಲ್ಲಿ ಏನಾದ್ರು ಬಫರೋ ಅಥವಾ ರಸ್ತೆ ಬಂದಿದ್ದು ಪಾರ್ಕ್ ಬಂದಿದ್ದರೆ ಆ ಪಕ್ಕದ ಸರ್ವೆ ನಂಬರಲ್ಲಿ ಕೊಡ್ಬೇಕಂತಕ್ಕಂಥ ವಿಚಾರ ಕೂಡ ಚರ್ಚೆ ಆಗಿದೆ. ನಾವು ಅದಕ್ಕೆ ಸಹಮತ ನಮಗೆ.
ಶು ಜೆ ಸಿ ಸಿ ಕಮಿಟಿಯಿಂದ ನಮಗೆ ರೆಗ್ಯುಲೇಷನ್ ಮಾಡಿರೋಂಥ ಮನೆಗಳಿಗೆ ಅವೈಜ್ಞಾನಿಕವಾಗಿ ಬೆಟರ್ಮೆಂಟ್ ಚಾರ್ಜ್ ವಿಧಿಸಿದ ವಿರುದ್ಧವಾಗಿ ಜನಜಾಗೃತಿ ಮೂಡಿಸಿ ಬೇಕಾಗಿ ಇವತ್ತು ಈ ದಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ಶಾಸಕರ ನೇತೃತ್ವದಲ್ಲಿ. ಈಗ ನಾವು ಸಾವಿರದ ಇಪ್ಪತ್ತೆಂಟು ರೂಪಾಯಿ ರಾಮಗೊಂಡಳ್ಳಿಗೆ ಹಾಕಿದ್ದಾರೆ. ಅದನ್ನು ಅವೈಜ್ಞಾನಿಕವಾಗಿದೆ. ಎಲ್ಲ ಗ್ರಾಮಗಳಿಗೂ ಒಂದೇ ರೀತಿ ಮಾನದಂಡ ಅನುಸರಣೆ ಮಾಡಬೇಕು, ಯಾವುದು ಲಿಸ್ಟ್ ಇದೆ ಅದು ಆಗಬೇಕಂತೇಳಿ ಅವರಿಗೆ ಮನವಿ ಮಾಡಿದ್ದೀವಿ ಶಾಸಕರಿಗೂ. ಹಾಗಾಗಿ ಅವರು ನಮ್ಮ ಮನವಿ ಸ್ಪಂದಿಸಿದ್ದಾರೆ. ಆ ಆ ಒಂದೇ ಅದೇ ಒಂದೇ ನಿರ್ಣಯ ನಮ್ಮದು, ಅದಕ್ಕೆ ನಾವು ಬದ್ಧವಾಗಿದ್ದೀರಿ. ಸೊ ಯಾವುದೇ ಕಾರಣಕ್ಕೂ ನಾವು ಕಟ್ಟಲ್ಲ. ಯಾವುದು ಲಿಸ್ಟ್ ಇದೆಯೋ ಅದು ಮಾತ್ರ ಮಾಡಿದ್ರೆ ಕಟ್ಟುತ್ತೀರಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನಾವು ಕಟ್ಟಲ್ಲ. ಜೊತೆಗೆ ಈಗ ಏನು ನಮಗೆ ಹಂಚಿಕೆ ಆಗಿದೆ, ಅತಿ ನಿವೇಶನ ಹಂಚಿಕೆ ಅತಿ ಶೀಘ್ರವಾಗಿ ಹಂಚಿಕೆ ಆಗಬೇಕು.
ನಿವೇಶನ ಅಂತ
ಆ ಗ್ರಾಮದಲ್ಲೇ ಆ ರೈತರ ನೇತೃತ್ವದಲ್ಲೇ ಹಂಚಿಕೆ ಆಗಬೇಕು. ಅವ್ರವ್ರ ಸರ್ವೆ ನಂಬರಲ್ಲೇ ಕೊಡಬೇಕು. ಅದು ಅನಿವಾರ್ಯ ಆದಾಗ ಪಕ್ಕದಲ್ಲೇ ಕೊಡಬೇಕು. ಆ ಗ್ರಾಮದಲ್ಲೇ ನಿರ್ಣಯ ಆಗಬೇಕು. ಆ ಗ್ರಾಮದ ರೈತರ ಮುಖಂಡರಲ್ಲೇ ಹಂಚಿಕೆ ಆಗಬೇಕಂತ ನಮ್ಮ ಒತ್ತಾಯ. ಶಾಸಕರ ಗಮನಕ್ಕೂ ತಂದಿದ್ದೀರಿ, ಅದನ್ನು ಸ್ಪಂದಿಸಿದ್ದಾರೆ ಶಾಸಕರು.
ಹೇಳಿ, ಹೆಸರು ಹೇಳಿ.
ಹೆಸರು ಮುನಿರಾಜು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ, ರಾಮಗೊಂಡಳ್ಳಿ.